ಕರೀತಾರೆ ನಮ್ ಕರೆದಾಗ ಅವಾಗ ಪೊಲೀಸ್ನವರು ಬರ್ತಾರೆ ಆಮೇಲೆ ಡಾಕ್ಟರ್ಗಳು ಬರ್ತಾರೆ ಅವಾಗ ಎಲ್ಲ ನಾವು ಹುಡುಗಿ ತಗೊಂಡ್ರೆ ಆಂಬುಲೆನ್ಸ್ ಬರ್ತಾರೆ ಯಾರಿಗೂ ಗೊತ್ತಿಲ್ಲದೆ ಮಾತಾಡ್ತಾ ಇದಾರೆ ಜೀಪ್ ಡ್ರೈವರ್ ಆಟೋ ಡ್ರೈವರ್ ಎಲ್ಲಾ ಬಂದು ನಿಂತ್ಕೊಂಡು ನೋಡ್ತಾರೆ ಸರ್ ಅಲ್ಲಿ ಆ ಸ್ಥಾನ ಮಾಡೋರೆಲ್ಲ ಬಂದು ನಿಂತ್ಕೊಂಡು ನೋಡಿದ್ರೆ ಮಾಡೋ ತಪ್ಪುಗೆ ಅವ್ರು ಏನ್ ಸರ್ ಮಾಡಕ್ ನೂರಾರು ಜನಕ್ಕೆ ಅನ್ನ ಹಾಕಿ ಅವ್ರು ಸಾಕ್ತಾರೆ ಅವ್ರ ಧನಿಗಳಿಗೆ ಅದು ಅಪ್ಪ ತಪ್ಪಲ್ವ ಸರ್ ಅದೆಲ್ಲ ಹೇಳೋದು ನಿಮ್ಮನ್ನೆಲ್ಲ ಯಾವ ರೀತಿ ನಡ್ಸ್ಕೊಳ್ತಾಯಿದ್ದೀವಿ ನಮಗೆಲ್ಲ ಏನಿಲ್ಲ ಸರ್ ಮೂರು ಟೈಮ್ ನಾವು ಊಟಕ್ಕೆ ಅಲ್ಲಿಗೆ ಹೋಯ್ತಾಯಿದ್ದು ನಮ್ಮ ಕೆಲಸ ಆಯಿತು ನಾವು ಆಯಿತು ದೇವಸ್ಥಾನ ಭಾಗದಲ್ಲಿ ಕಸ ಗುಡಿಸ್ತಾ ಇದ್ದು ಬರ್ತಾಯಿದ್ದು ನಾವು ಬದ್ದೆ ನಮ್ಮ ಕೆಲಸ ಆಯಿತು ನಮ್ಮ ಮನೆ ಆಯಿತು ಮಾಹಿತಿ ಕಚೇರಿ ಬಂದು ಕಳೆದ್ರೆ ಇದ್ದಾರೆ ಅಂತ ಸರ್ ನೈಟಿಗೆ ಯಾರು ನಾವು ಬರೋಲ್ಲ ಏನಂದ್ರೆ ಬೆಳಗ್ಗೆ ಟೈಮ್ ಬನ್ನಿ ಪೊಲೀಸರು ಬರಲಿ ಡಾಕ್ಟ್ರು ಬರಲಿ ನಮ್ಮ ಮಾಹಿತಿ ಕಚೇರಿ ಬರಲಿ ಬಂದಾಗ ನಾವು ತಗೊಡ್ತೀವಿ ಸರ್ ಅಲ್ಲಿ ಗಂಟೆ ನಾವು ಮುಟ್ಟಕ್ಕೆ ಹೋಗೋಲ್ಲ ಅಷ್ಟೇ ಸರ್ ಈಗ ಅವ್ರ ಮಾಡಿರೋ ಆರೋಪ ಎಲ್ಲ ಸುಳ್ಳು ಅಂತ ಹೇಳ್ತೀರಾ ಅದು ಕರೆಕ್ಟ್ ಸರ್ ಅದು ಸುಮ್ಮನೆ ಇಲ್ದಾರದೆಲ್ಲ ಹೇಳಿ ಸಮ ಅವರು ದನಗಳ್ಗೆ ಯಾಕೆ ಸಮ ಇದು ಮಾಡಬೇಕು ದನ್ಗಳು ಏನು ಸರ್ ತಪ್ಪು ಮಾಡಿದ್ದಾರೆ ಮೂರು ಟೈಮ್ ಅವ್ರದ್ದು ಅನ್ನ ತಿನ್ಕೊಂಡು ಅನ್ನ ಕೈ ತುಂಬ ಸಂಬಳಾಯಿಸ್ಕೊಂಡು ಎಲ್ಲ ಅವ್ರ ಅನ್ನ ತಂದ್ರೆ ನಾಲ್ಕು ಜನ ಮನೇಲಿ ಕೆಲಸ ಮಾಡ್ಕೊಂಡಿದ್ರು ಈಗ ಅವ್ರ ಮೇಲೆ ಅಪರಾಧ ಒಡ್ಸ್ತರೆ ತಪ್ಪಲ್ವಾ ಸರ್ ಇದು ಈಗ ಯಾರು ಮುಸುಕುದಾರಿಗಳು ಹ್ಞೂ ಸರ್ ಸುಮ್ಮನೆ ಇಲ್ಲ ಇವ್ನು ಚಿನ್ನಯ್ಯ ಅಂತ ಅವ್ರ ಮೇಲೆ ಯಾಕೆ ಸರ್ ಅಪರಾಧ ಒಡಿಸ್ಬೇಕು ಏನಕ್ಕೆ ಈ ರೀತಿ ಹಬ್ಬ ಪ್ರಚಾರ ಮಾಡ್ತಾ ಇದ್ದಾರೆ ಅವರು ಅದಿನ್ನು ಏನಕ್ಕೆ ಅಂತ ಗೊತ್ತಾಯ್ತಲ್ಲ ಅದು ಒಂದು ದುಡ್ಡು ಕಾಸು ಏನಿಗೆ ಅಂತ ಒಂದು ಗೊತ್ತಾಯ್ತಲ್ಲ ಸರ್ ಆದರೆ ಭಾಳ ತಪ್ಪು ಸರ್ ಮಾಡ್ತಾರೆ ಇದು ನಾನು ಸರ್ ಏಳೆಂಟು ವರ್ಷ ನಾನು ಇದ್ದೆ ಸರ್ ಅಲ್ಲಿ ನಾನು ಫಸ್ಟು ಹೋದಾಗ ಒಂದು ಎರಡು ವರ್ಷಕ್ಕೆ ಮುಂಚೆ ಒಂದು ತೆಗ್ದಿದ್ದೆ ಸರ್ ಆಮೇಲೆ ಒಂದು ಮೂರು ವರ್ಷ ಹುಟ್ಟು ಅದೊಂದು ತೆಗೆದೆ ಸರ್ ಅಷ್ಟೇ ಆದರೆ ಡಾಕ್ಟ್ರುಗಳು ಇವರಲ್ಲಿ ಬರ್ತಾರೆ ಸರ್ ಇಲ್ಲಿ ಮಾಡೋಕ್ಕಾಗಲ್ಲ ನಾವು ತಗೋಯ್ತೀವಿ ಅಂತ ಅಂದಾಗ ಅಲ್ಲೇ ಪ್ಯಾಕ್ ಮಾಡಿ ನಾವು ಆ್ಯಂಬುಲೆನ್ಸಿಗೆ ಹಾಕಿ ಬೆಲ್ ತಗೊಂಡು ಕಳಿಸ್ಕೊಡ್ತೀವಿ ಸರ್ ನಾವು ಮಾಡ್ತಾ ಇದ್ದೇನೆ ಸರ್ ಅವನು ಯಾಕೆ ಸರ್ ಇಲ್ದೇ ಇರೋದು ಪಾಪ ಅವರು ದನಿಗಳಿಗೆಲ್ಲ ಯಾಕೆ ಸರ್ ಇದು ಮಾಡಬೇಕು ಭಾಳ ತಪ್ಪಲ್ವ ಸರ್ ಇದು ಈ ಅತ್ಯಾಚಾರ ಆ ಥರ ಏನೂ ಆಗಿಲ್ಲ ಎಲ್ಲ ಏನೂ ಇಲ್ಲ ಸರ್ ನಮಗೆ ಗೊತ್ತಿದ್ದು ಮೇಡಮ್ ಏಳೆಂಟು ವರ್ಷ ನಾವು ಮಾಡಿದ್ದೀವಿ ಸರ್ ಆ ಥರ ಏನೂ ಇಲ್ಲ ಸರ್ ಅದು ಯಾವ ಒಂದು ಹತ್ತು ವರ್ಷ ಆಯಿತು ಸರ್ ಇದು ಕೆಲಸ ಬಿಟ್ಟು ಏನಕ್ಕೆ ಬಿಟ್ರಿ ಸರ್ ಒಂದು ಆಗಿತ್ತು ಆ ಆಕೆ ಕೇಸ್ಗೋಸ್ಕರ ನಾನು ಒಳಗೊಂಡೆ ನಾನು ಅಲ್ಲಿ ಒಂದು ಏಳು ಎಂಟು ಆರು ಆರು ಏಳು ವರ್ಷ ನಾನು ಅಲ್ಲಿ ಒಳಗಿದ್ದೆ ಆಮೇಲೆ ನಾನು ಇಲ್ಲಿ ಊರಿಗೆ ಸೇರ್ಕೊಬಿಟ್ಟೆ ಸರ್ ನಾನು ಅಲ್ಲಿಂದ ಬಂದಿಲ್ಲಿ ಇಲ್ಲಿ ಕೆಲಸ ಸೇರ್ಕೊಂಡು ಮತ್ತೆ ಅಲ್ಲಿ ಹೋಗಿಲ್ಲ ನೀವು ಇಲ್ಲ ಸರ್ ಪಕ್ಕದ ಒಬ್ಬ ಬಿಟ್ಟರೆ ನಮ್ಗೆ ಅಷ್ಟು ಅವ್ರ ಪಕ್ಕದ ಒಬ್ಬ ಅವ್ರ ಮನೆ ರಿಲೇಷನ್ ಒಟ್ಟು ನಾವು ಒಂದು ಸಿಂಗಲ್ ಮನೆ ಅವರು ನಾಲ್ಕು ಮನೆಯವರು ಒಂದು ಈಗ ಪ್ರಕರಣದ ಬಗ್ಗೆ ತಾವೇನು ಹೇಳ್ತೀರಿ ಪ್ರಕರಣದ ಬಗ್ಗೆ ನಮ್ಗೆಲ್ಲ ಎಂಕ್ವೈರಿ ಮಾಡಿದ್ರೆ ಸರ್ ನಮ್ಗೆ ಗೊತ್ತಿದ್ ಮಾತ್ರ ಎರಡು ಬಾಡಿ ಸಿಕ್ತು ಸರ್ ಅದು ಮೊಕ ಈಗ ಏನು ಕಂಡಿಡಿಕಾಯ್ತಲ್ಲ ಏನಿಲ್ಲ ಒಂದು ಜೆಂಟ್ಸು ಒಂದು ಲೇಡೀಸು ಅಲ್ಲ ಅಲ್ಲಿ ಯಾವ ರೀತಿ ಇರಲಿಲ್ಲ ಸರ್ ಪೊಲೀಸ್ನವ್ರು ಬರ್ತಾರೆ ಡಾಕ್ಟರ್ ಅವರು ಬರ್ತಾರೆ ನಮ್ಮ ಮಾಹಿತಿ ಕಚೇರಿಯವ್ರು ಬರ್ತಾರೆ ಅವ್ರು ಬಂದಾಗ ಅವ್ರಿಗೆ ಹೇಳ್ತೀವಿ ಅವ್ರು ಬಂದು ಅವ್ರು ನಮ್ಮ ಮನೆಗೆ ಬಂದು ಕರೀತಾರೆ ಈ ಥರ ಒಂದು ಬಾಡಿ ಐತೆ ಅಂದ್ಬಿಟ್ಟು ಸರ್ ಯಾರ್ಯಾರು ಬರಲಿ ಅಂತ ನಾವು ಹೇಳ್ತೀವಿ ಅವ್ರು ಬರ್ತಾರೆ ಅವಾಗ ಅವ್ರು ಬಂದಾಗ ಎಲ್ಲ ಐತೆ ಅಂತ ಅಂದ್ಬಿಟ್ಟು ನಾವು ಹೋಗಿ ಹುಡುಕಿ ನೀರಲ್ಲಿ ತೆಗಿತೀವಿ ಅದನ್ನೇನು ಮಾಡ್ತೀವಿ ಕೋಸ್ಟ್ ಮಟ್ಟ ಅಲ್ಲೇ ಇದು ಮಾಡಿ ಪ್ಯಾಕ್ ಮಾಡಿ ಅದನ್ನು ಆಂಬುಲೆನ್ಸ್ಗಳ್ ಬರ್ತದೆ ಆಂಬುಲೆನ್ಸಲ್ಲ ಕಳ್ಕೊ ಕೊಟ್ಟು ಕಳಿಸ್ಬಿಟ್ಟು ಅದಕ್ಕೆ ಯಾರು ಇರೋ ಯಾರೂ ಇಲ್ಲವಾದ ಅದಕ್ಕೆ ಇಬ್ರು ಹೆಸರು ಚಿನ್ನಯ್ಯ ಈಗ ಮುಷ್ಕ ಆಗಿರೋನು ಚಿನ್ನಯ್ಯ ಅಂತ ಇನ್ನೊಂದು ತನ್ನಾಸಿ ಅಂತ ಲಾಭ ಅದೇನೋ ಸರ್ ಇದೆಲ್ಲ ಇಲ್ದಾರೆ ಅದೆಲ್ಲ ಸುಳ್ಳು ಹೇಳಿ ಪಾಪ ಎಲ್ಲರಿಗೂ ಎಲ್ಲಾರ್ಗು ತೊಂದರೆ ಮಾಡ್ತಾರೆ ಈಗ ನಮ್ಮ ದನಿಗಳೇ ಹೇಳವ್ರೆ ಅವ್ರು ಏನು ನಿಮ್ಗೆ ನಿಮ್ಗೆ ಏನೇನು ಎನ್ಕ್ವರಿ ಬೇಕು ಎಲ್ಲ ನೀವು ಮಾಡ್ಕೊಳ್ಳಿ ಅದಕ್ಕೆ ನಿಮ್ಗೆ ಫುಲ್ ಸಪೋರ್ಟ್ ಕೊಡ್ತೀವಿ ಅಂತ ರಾತ್ರಿ ಟಿ ನೋಡಿದೆ ನಾನು ಅದನ್ನೆಲ್ಲ ಅವ್ರು ನೋಡ್ತಾನೆ ಅವ್ರೆ ಇಲ್ದಾರೆ ಅವ್ರಿಗೆಲ್ಲ ಸುರ್ಣ ಇದು ಬಾಂಧವ್ಯಗಳ ಬೆಸುಗೆ